ಸ್ನೇಹಿತರೆ, ಈ ದಿನ ಮೈಸೂರಿನಿಂದ ರಾಘವೇಂದ್ರ ಅಡಿಕಟ್ಟಿರವರು ನಮ್ಮ ಗ್ರಂಥಾಲಯ ನೋಡಲು ಬಂದಿದ್ದರು. ನಿಜವಾಗ್ಲೂ ಅವರ ಇದನ್ನು ನೋಡಿದ್ರೆ ನನಗೆ ನಿಜವಾಗ್ಲೂ ಖುಷಿಯಾಗುತ್ತೆ. ನನ್ನ ಹೆಸರು ಅಂಕೇಗೌಡ ಅಂತ ತಾವುಗಳೆಲ್ಲ ಈಗಾಗಲೇ ಕೇಳಿದ್ದೀರಿ. ಪುಸ್ತಕದ ಮನೆ ಪಾಂಡವಪುರ. ಬೇಕಾದಷ್ಟು ಜನ ಸ್ನೇಹಿತರುಗಳು ವೈವಿಧ್ಯಮಯವಾದಂಥ ಆಸೆ ಆಕಾಂಕ್ಷೆಗಳು ಬರ್ತಾರೆ. ಅದರಲ್ಲೂ ಈ ಸಾಹಿತ್ಯ ಪ್ರೇಮಿಗಳಿಗಂತೂ ಇದೊಂದು ಸ್ವರ್ಗ ಇದ್ದಾಗೆ. ಏಕೆಂದರೆ 1.5 ಮಿಲಿಯನ್ ಪುಸ್ತಕವನ್ನು ಒಬ್ಬ ಏಕ ವ್ಯಕ್ತಿ, ಒಬ್ಬ ಹಳ್ಳಿಗಾಡಿನ ಮನುಷ್ಯ ಸಂಗ್ರಹಿಸಿದ್ದಾನೆ ಅಂದರೆ ನೀವುಗಳೆಲ್ಲ ಬಂದು ನೋಡಬೇಕು. ಈ ಮುಖಾಂತರ ನಿಮ್ಮ ಸ್ನೇಹಿತರು ಅವ್ರನ್ನ ಕರ್ಕೊಬರ್ತಾರೆ ಅಂತ ನಾನು ಭಾವಿಸಿರ್ತೀನಿ.
ಸರ್
ಎಲ್ಲಕ್ಕಿಂತ ಮಿಗಿಲಾಗಿ ಅವರ ಒಂದು ಏನು ಈ ಒಂದು ಯಾವುದೋ ಪಾಠ ಯಾವುದು?
ಸರ್, ನಂದು ಸ್ಪಾರ್ಕ್ ಅಕಾಡೆಮಿ ಅಂತ ಅಂದ್ಬಿಟ್ಟು ಒಂದು ಜಿಮ್ನಾಸ್ಟಿಕ್ ಕ್ಲಾಸ್ ಇದೆ ಮೈಸೂರು JP ನಗರದಲ್ಲಿ.
ಹ್ಞೂ, ಹೇಳಿ, ಪರಿಚಯ ಮಾಡ್ಕೊಳ್ಳಿ. ಹಾಂ ಹಾಂ ಹಾಂ,
ಅಲ್ಲಿ ಒಂದಷ್ಟು ವಿದ್ಯಾರ್ಥಿಗಳು ಜಿಮ್ನಾಸ್ಟಿಕ್ ಕಾಂಪಿಟೇಟಿವ್ ಲೆವೆಲ್ಲಿ ಅಥವಾ ಫಿಸಿಕಲ್ ಫಿಟ್ನೆಸ್ ಲೆವೆಲಲ್ಲಿ ಬಂದು ಪ್ರಾಕ್ಟೀಸ್ ಮಾಡ್ತಾರೆ. ಹಾಂ ಸರ್, ಅವ್ರ ಮೇಲೆ ಅವ್ರಿಗೆ ನಿಮ್ಮ ಆಶೀರ್ವಾದ ಇರಬೇಕು.
ಹೌದ್ರಾ? ಖಂಡಿತ ಅವ್ರಿಗೆಲ್ಲ ಇದಾಗಿರಲಿ.
ಹಾಂ
ನಾನು ಹೇಳಿದ ಒಂದು ಮಾತು ನೆನಪಿರಲಿ, ನೀವು ಯಾವುದೇ ಕೆಲಸ ಮಾಡಿ ಶ್ರದ್ಧೆಯಿಂದ ಮಾಡಿ, ಅದನ್ನು ಉದಾಸೀನದಿಂದ ಯಾವ ಕೆಲಸನೂ ಮಾಡಬೇಡಿ. ನೀವು ಎಷ್ಟು ಎತ್ತರಕ್ಕೆ ಏರಬೇಕು ಅಷ್ಟು ಎತ್ತರಕ್ಕೆ ಏರ್ತೀರಿ, ಅದರಲ್ಲಿ ಯಾವ ಅನುಮಾನವೂ ಇಲ್ಲ. ಆ ಥರ ಆಗಲಿ, ನಿಮ್ಮ ವಿದ್ಯಾರ್ಥಿಗಳಿಗೆಲ್ರಿಗೂ ಒಳ್ಳೆಯದಾಗಲಿ ಅಂತ.
ಸರ್. ಸರ್, ಒಟ್ಟು ನಿಮ್ಮ ಈ ಲೈಬ್ರರಿ ನಾನು ನೋಡಿದೆ, ಹೆಚ್ಚು ಕಡಿಮೆ ಒಂದು ಎಕರೆ ಜಾಗದಲ್ಲಿದೆ. ಒಟ್ಟು ಎಷ್ಟು ಪುಸ್ತಕಗಳಿದೆ ಸರ್ ಇಲ್ಲಿ?
ಇಲ್ಲಿ ಅದೇ ಒಂದು 30 ಲಕ್ಷ ಗಂಟೆ ಅದೇ, ಆದರೆ ನಾನು ಲೆಕ್ಕ ಕೊಟ್ಟಿರೋದು ಒಂದು 15 ಲಕ್ಷ ಅಂತ.
30 ಲಕ್ಷ ಸರ್.
ನಿಮ್ಮ ಸೆಂಟ್ರಲ್ ಲೈಬ್ರರಿ ಇರೋದು 9 ಲಕ್ಷ.
ಮತ್ತೆ ಎಷ್ಟು ವರ್ಷದಿಂದ ಇಷ್ಟು ಕಲೆಕ್ಟ್ ಮಾಡ್ಕೊಂಡಿದ್ದೀರಾ?
ಇದು 50 ವರ್ಷದ ಕೇಳಿ, ಹಂಗೆ 50 ವರ್ಷದಿಂದ ನಾನು ಸತತವಾಗಿ ಯಾವುದೇ ವಿಧವಾದ ಇದ್ದಿದ್ದೇನೆ ಮಾಡ್ಕೊಬರ್ತಾಯಿದ್ದೀನಿ.
ಹಾಂ, ಓಕೆ.
ಆಮೇಲೆ ಇಲ್ಲಿ ಎಂಟ್ರೆನ್ಸ್ ಫೀಸ್ ಇಲ್ಲ, ಮೆಂಬರ್ಶಿಪ್ ಫೀಸ್ ಇಲ್ಲ, ಬಂದು ಯಾರು ಓದ್ಬೋದು.
ಹ್ಞೂ ಹ್ಞೂ.
ಭಾಳ ಕಷ್ಟಗಳಿದೆ, ಆದರೆ ಅದನ್ನು ನಿರ್ವಹಿಸ್ಕೊಂಡು ಬರ್ತಾಯಿದ್ದಾರೆ.
ಇದು ಅಷ್ಟು ಪುಸ್ತಕಗಳನ್ನು ನೀವೊಬ್ಬರೇ ಮೇಂಟೆನೆನ್ಸ್ ಮಾಡ್ತಾಯಿದ್ದೀರಾ?
ಮೇಂಟೈನ್ ಮಾಡ್ತೀವಿ. ಈಗ ಅಂದರೆ ಅವ್ರನ್ನ ಬೇರೆಯವ್ರನ್ನ ತಗೊಂಡಾಗ ಅವ್ರಿಗೆ ಸ್ಯಾಲ್ರಿ ಕೊಡಬೇಕು, ಇವೆಲ್ಲ ಕಷ್ಟ ಆಗುತ್ತೆ, ಇಲ್ಲೇನು ಆದಾಯ ಇಲ್ಲ.
ಹ್ಞೂ.
ಹಾಗಾಗಿ ನಾವೇ ನಾವು ಗಂಡ ಹೆಂಡ್ತಿರೇ ಅದನ್ನು ಮೇಂಟೈನ್ ಮಾಡ್ಕೊಂಡು ಬರ್ತಾಯಿದ್ದೀವಿ.
ಓಕೆ. ನೀವು ಯಾವ ಮೂಲಗಳಿಂದ ಹೆಂಗೆ ಹೆಂಗೆ ತೊಗೊಂಡು ಬರ್ತೀರಾ ಸರ್ ಪುಸ್ತಕಗಳನ್ನ? ಯಾಕಂದರೆ ಇಲ್ಲಿ ಒಂದು ಸಬ್ಜೆಕ್ಟಿಗೆ ಸಂಬಂಧಪಟ್ಟಿರೋ ಪುಸ್ತಕಗಳೇ ಇಲ್ಲ.
ನಾನು ಇಡೀ ಕರ್ನಾಟಕದಲ್ಲಿ ಎಲ್ಲ ಪರಿಚಯ ಇದ್ದಾರೆ.
ಹಾಂ
ಬೆಂಗಳೂರಂತೂ ನಾನು ಹೋದರೆ ಎಲ್ಲ ಪರಿಚಯ ಇದ್ದಾರೆ, ಮೈಸೂರೆಲ್ಲ ಪರಿಚಯ ಇದ್ದಾರೆ.
ಹಾಂ.
ಅವ್ರು ಯಾವುದೇ ಬರಲಿ ಒಂದು ಫೋನ್ ಹಾಕ್ತಾರೆ ಅವರು, ಸರ್ ಇಂಥ ಹೊಸ ಪುಸ್ತಕ ಬಂದಿವೆ ಬಂದು ನೋಡಿ ಸರ್ ಅಂತ.
ಹ್ಞೂ
ನಾನು ಹೋಗಿ ಅವ್ರಿಗೇನು ಸಲ್ಲಬೇಕು ಅದನ್ನು ಚೌಕಾಸಿ ಮಾಡಲ್ಲ, ಅವರು ಕೊಡಬೇಕಾದ ಅಮೌಂಟ್ ಕೊಟ್ಟು ಪುಸ್ತಕ ತಂದು ಇಲ್ಲಿ ಇಡ್ತೇನೆ.
ಹ್ಞೂ ಹ್ಞೂ
ಇಲ್ಲಿ ಪುಸ್ತಕಗಳು ಮೊದಲು ಯಾವುದನ್ನು ಮಾರಾಟನೂ ಮಾಡ್ತಾಯಿರಲಿಲ್ಲ.
ಹ್ಞೂ
ಆಮೇಲೆ ಕೆಲವರು ಹೇಳಿದ್ರು 4 ಕಾಪಿಗೆ 5 ಕಾಪಿ ಇದೆ ಸರ್, ನಮ್ಗೆ ತೊಂದರೆ ಐತೆ ಕೊಡಿ ಅಂದಮೇಲೆ ಈಗ ಒಂದು ವರ್ಷದಿಂದ ಕೊಡ್ತಾಯಿದ್ದೀನಿ ಅಷ್ಟೇ.
ಹ್ಞೂ.
ಅವ್ರು ಬಂದು ಯಾರು ಓದ್ಬೋದು, KAS IAS ಯಾರು ಬೇಕಾದ್ರೂ ಬಳಸ್ಕೋಬೋದು. ನಿಮ್ಮ ಸ್ನೇಹಿತರಿಗೆ ಹೇಳಿ ಕರ್ಕೊಬನ್ನಿ. ಹಾಂ, ಅಷ್ಟು ಹೇಳ್ತೀನಿ.
ಓಕೆ,
ಶುಭವಾಗಲಿ, ನಿಮ್ಮ ವಿದ್ಯಾರ್ಥಿಗಳಿಗೆಲ್ಲ ಯಶಸ್ಸು ಸಿಗಲಿ, ನಿಮಗೂ ಒಳ್ಳೆಯ ಯಶಸ್ಸು ಸಿಗಲಿ,
ಆಯ್ತು ಸರ್,
ಕ್ಲಿಕ್ ಮಾಡಲಪ್ಪ?
ಭಗವಂತ ಒಳ್ಳೇದು ಮಾಡಲಿ. ಹಾಂ,
ಆಯ್ತು ಸರ್, thank you.
ಕ್ಲಿಕ್ ಮಾಡಲಾ?
ಹಾಂ, ಮಾಡಿ. Yes, start.
ಇಲ್ಲ ಇಲ್ಲ, ನೀವಿಬ್ಬರು ಮಾತ್ರ.
ಮಾತಾಡಿ.
ಅಲ್ಲಿ ಜಾಗ ಇಲ್ಲ ಸರ್.
ನಮ್ಮ ಆಪ್ತ ಮಿತ್ರ ಶಿವು ಈ ಸಾರಿ ನಮ್ಮ ಗ್ರಂಥಾಲಯಕ್ಕೆ ಬಂದಿದ್ದರು. ಬಹುಶಃ ಅವರ ನಡವಳಿಕೆ, ಅವರ ರೀತಿ ನೀತಿ ಕೇಳಿ ನನಗೆ ಆಶ್ಚರ್ಯ ಆಗೋಯಿತು. ಅವರು ಪುಸ್ತಕದ ಮೇಲೆ ಇಟ್ಟಿರ್ತಕ್ಕಂಥ ಪ್ರೀತಿ ನೋಡಿದ್ರೆ ಬಹುಶಃ ನೋಡಿ, ಎಲ್ಲ ದೇವರು ಎಲ್ಲವನ್ನೂ ಕೊಟ್ಟವರು ಪೆಗ್ಗೆ ಆಡ್ತಾರೆ. ಅವರ ಶ್ರದ್ಧೆಯನ್ನು ನಿಜವಾಗ್ಲೂ ನಾನು ಗೌರವಿಸ್ತೀನಿ. ಅವ್ರಿಗೆ ದೇವರು ಶುಭ ಉಂಟು ಮಾಡಲಿ, ಅವ್ರಿಗೆ ಒಂದು ದೊಡ್ಡ ಉನ್ನತ ಹುದ್ದೆಗೆ ಏರಲಿ ಅಂತ ಹೇಳ್ತಾ ಆ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಳ್ತೇನೆ. ಶುಭವಾಗಲಿ.
ನಮಸ್ತೆ.
ನೋಡಿ, ಎಲ್ಲ ಡಿಕ್ಷನರಿಗಳು ಎಲ್ಲ ಆಗಿದೆ. ನಮ್ಮ ಕಡೆಯಿಂದ ನಿಮಗೆ ಯಾವುದೇ ತೊಂದರೆ ಕೊಟ್ಟಿಲ್ಲ, ಅನುಕೂಲನೇ ಮಾಡಿಕೊಟ್ಟಿದ್ದೀವಿ. ನಿಮ್ಗೆ ಉಳಿಸ್ಕೊಳ್ಳೋದು ಕಳ್ಕೊಳ್ಳೋದು ನಿಮ್ಗೆ ಸೇರಿದ್ದು, ಅದು ನಿಜ ತಾನೆ? ಯಾರನ್ನಾರ ಕೇಳಿ ಬೇಕಾದ್ರೆ ಅಲ್ವಾ? ಬಂದು ಅದೇ ಮಾತಾಡುವ. ಹಾಂ, ಬಂದು ಅವರು. ಹಾಂ ಹಾಂ, ಹೌದಾ? ಹಾಂ ಹಾಂ ಹಾಂ, ಹ್ಞೂ, ಆಯ್ತು ಆಯ್ತು. ಹ್ಞೂ, ಆಯ್ತು ಆಯ್ತಮ್ಮ, ಆಯ್ತು ಆಯ್ತು. ಒಂಚೂರು ಮಜ್ಜಿಗೆ ಹಾಕು. ನೀನು ಏನು ಹೇಳ್ಬೇಕಂದ್ರೆ ನೀನು ಬಂದ ಕಣ್ಣು ನೀನು ಕಣ್ಣು ನಾನು ನಾನು ಅವರೇನು ಪ್ಲಾನ್ ಮಾಡ್ತಾರೆ, ನಾವು ಮಾಡೋದು ಎಷ್ಟು ನಾವು ಮಗ ನಿನ್ನ ಪದ ಪದ ಕೇಳಿದ್ದಾನೆ. ಏನು ಅಂತಿದ್ನ? ಯಾರು ಅಪ್ಪೆ ಉಣ್ತಾವೆ ಅಂತ ನಾ ಏನಾರು ಮಾತಾಡ್ತಿದ್ನ? ಇಷ್ಟು ಇದು ಅರ್ಥನೇ ಮಾಡ್ಕೊಳ್ಳಿಲ್ವ ನೀವು ಯಾರುವೇ? ಕೇಳೋ, ಇಷ್ಟೆಲ್ಲ ಇದ್ರೂ ಯಾವತ್ತಾಗ್ಲಿ ಓ ಅದು ಮಾಡಲಿಲ್ಲ ಇದು ಮಾಡಲಿಲ್ಲ ಐ ಅಂದ್ಕೊಂಡು ಅಲ್ಲಿ ಬಂದು ಸುತ್ತಾಡ್ಕೊ ಬರ್ತಿದ್ನ. ಏನೋ ಮಾಡ್ಕೊ ಹೋಯ್ತಾವೆ ಮಾಡ್ಲಿ ಅಂತ ಸುಮ್ಮನಿಲ್ವಾ?
ಅವನ ಕೊರೋನಾ ಬಂದಾಗ ಪುಟ್ಟರಾಜು ಕೇಳಿಸ್ಕೊಂಡು ಈಗ ಬೇರೆ ಕಾಯೋದು ಬೇಡ ಅಂತ ಅವರ ಪರ್ಸನಲ್ PA ಇದ್ನಲ್ಲ, ಅವನಿಗೆ ಕಾರ್ ಕೊಟ್ಟು. ಅಲ್ಲ. ಬನ್ನಿ ಬಂದ ಬನ್ನಿ ಬಂದು ಬಂದು ಕೇಳ್ತೀನಿ ಬಂದು ಕೇಳಿ.
ಇದನ್ನು ಎಲ್ಲೂ ಆಪ್ಷನ್ ಬಿಟ್ಬಿಟ್ಟಿಲ್ಲ, ಯಾರು
ಏನೊಂದು ಒಂದೇ.
ಅಲ್ಲ, ಹೇಳೋ ಮಂದಿ ಬಂದು ಹಾಕೊಡ್ತೀನಿ ಕಣ ಇದೆಲ್ಲ.
ಈಗ ಅವ್ರಿಗೇನು ಅದೇನು ಕೇಳಿದ್ರು, ಅವ್ರು ಕೊಟ್ಟರು ಕೊಡಲಿಲ್ಲ ಅಂತ ಅವ್ರು ಯಾರು ಪ್ರಕಾರನೇ ಇಲ್ಲ. ಯಾರು?
ಅದು ಇದಾಗಲ್ಲ ಅಣ್ಣ.